ಸ್ನೇಹಿತರೆ ನಮಸ್ಕಾರ. ಪೋಕ್ಸೋ ಕಾಯಿದೆ ಅರಿವು ಕುರಿತು ಶಿಕ್ಷಕರಿಗೆ ಮತ್ತು ಪದವಿ ಪೂರ್ವ ಉಪನ್ಯಾಸಕರಿಗೆ ತರಬೇತಿ, ಇದು ಭಾಗ 1. ನಾನು ಡಾಕ್ಟರ್ HP Chandrashekhar, ನಿವೃತ್ತ ಶಿಕ್ಷಣಾಧಿಕಾರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು. ತರಬೇತಿ ಪ್ರಾರಂಭಿಸೋದಕ್ಕಿಂತ ಮುಂಚೆ ಕೆಲವು ಸುದ್ದಿಗಳನ್ನು ಗಮನಿಸೋಣ. ಈ ನಿನ್ನೆ ಬಂದಂತಹ ಸುದ್ದಿ ಇದು. ಒಂದು ಶಾಲೆಯ ಮುಖ್ಯ ಶಿಕ್ಷಕನನ್ನು ಅವನ ಶಾಲೆಯ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡ್ತಾ ಇದ್ದ ಅನ್ನುವಂತಹ ಒಂದು ಅಂಶದ ಮೇಲೆ, ಆರೋಪದ ಮೇಲೆ ಬಂಧಿಸಿರುವಂತಹ ಸುದ್ದಿ. ನೋಡಿ, ಸುಪ್ರೀಂ ಕೋರ್ಟ್ ಪೋಕ್ಸೋ ದುರ್ಬಳಕೆ ಆಗ್ತಿರೋದ್ರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದೆ. ಆ ಸುದ್ದಿ ಇದು ಸಹ ಅದಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ನೋಡಿ ಯಾವ ರೀತಿಯಲ್ಲಿ the law is being thrust upon boys, we should spread awareness among boys and men about the legal provisions. ಬಾಲಕರು ಮತ್ತು ಪುರುಷರು ಏನಿದ್ದಾರೆ ಅವರಿಗೆ ಬಾಲಕಿಯರ ಜೊತೆಗೆ ಅವರು ಏನಾದರೂ ಲೈಂಗಿಕ ಸಂಪರ್ಕ ಅಥವಾ ಸಂಬಂಧವನ್ನು ಇಟ್ಕೊಂಡ್ರೆ ಅವರಿಗೆ ಆಗ್ತಕ್ಕಂಥ ಒಂದು ಕಾನೂನಿನ ಒಂದು ವಿರುದ್ಧವಾದ ಒಂದು ವಿಚಾರಗಳೇನಿದೆ ಅದರ ಬಗ್ಗೆ ಅವ್ರಿಗೆ ಮಾಹಿತಿಯನ್ನು ಕೊಡಿ, ಜಾಗೃತಿ ಮೂಡಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಜೊತೆಗೆ educate kids violating privacy of other sex amounts to crime. ಯಾವ ಮಕ್ಕಳಿಗೆ ಇನ್ನ ಬೇರೆಯ ವಿರುದ್ಧ ಲಿಂಗದ ಮಕ್ಕಳ ಒಂದು ಖಾಸಗಿತನವನ್ನು ಉಲ್ಲಂಘನೆ ಮಾಡೋದಿದೆಯಲ್ಲ, ಅದು ಸಹ ಒಂದು ಅಪರಾಧ, ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಅನ್ನುವಂಥ ಅಂಶವನ್ನು ಸುಪ್ರೀಂ ಕೋರ್ಟ್ ಒತ್ತಿ ಹೇಳಿರುವಂಥದ್ದು. ಪೋಕ್ಸೋ ಅಂದರೆ ಏನು? POCSO, protection of children from sexual offences. ಈ ಒಂದು ಶಿಕ್ಷಕರದು ಪಾತ್ರ ಏನು? ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೆ ನೆರವಾಗುವಂಥದ್ದು, ಶಿಕ್ಷಣ ಕೊಡುವಂಥದ್ದು, ಸರಿನೇ. ಆದರೆ ಅದರ ಜೊತೆಗೆ ಮಕ್ಕಳನ್ನು ರಕ್ಷಿಸಲಿಕ್ಕೆ ನೆರವಾಗುವಂಥದ್ದು, ಮಕ್ಕಳನ್ನು ಸುರಕ್ಷಿತವಾಗಿಡಲಿಕ್ಕೆ ಶಿಕ್ಷಕರಾದ ನಾವು ಪೋಕ್ಸೋ ಕಾಯ್ದೆ ಬಗ್ಗೆ ತಿಳ್ಕೊಳ್ಳೋಣ. ಪೋಕ್ಸೋ ಕಾಯ್ದೆ ಏನದು? ಲೈಂಗಿಕ ದುರ್ಬಳಕೆ ಮತ್ತು ಶೋಷಣೆಯಿಂದ ರಕ್ಷಿಸಲಿಕ್ಕೆ ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಾದ ಸಮಗ್ರವಾದ ಕಾನೂನು. ಇದು ಸ್ನೇಹಪರವಾದ ಮತ್ತು ಸೂಕ್ಷ್ಮ ಪ್ರಕ್ರಿಯೆಯನ್ನು ಖಚಿತಪಡಿಸಿಕೊಳ್ಳಲಿಕ್ಕೆ 2012ರಲ್ಲಿ ಇದನ್ನು ಜಾರಿಗೆ ತರಲಾಗಿದೆ. ನೋಡಿ, 2012ರಲ್ಲಿ ಇದನ್ನು ಜಾರಿಗೆ ತರಲಾಯಿತು. 18ರಲ್ಲಿ ಇನ್ನೊಂದಷ್ಟು ಒಂದು ಬಿಗಿಯೇ ಮಾಡಲಾಯಿತು, ಶಿಕ್ಷೆಯನ್ನು ಇನ್ನಷ್ಟು ಬಿಗಿ ಮಾಡಲಾಯಿತು. 2019ರಲ್ಲಿ ಮರಣದಂಡನೆಯನ್ನು ವಿಧಿಸಬಹುದು ಅನ್ನುವಂತಹ ಒಂದು ತಿದ್ದುಪಡಿಯನ್ನು ತರಲಾಯಿತು. ಈಗಲೂ ಸಹ ಸತತವಾಗಿ ಈ ಒಂದು ಚೌಕಟ್ಟನ್ನು ಬಿಗಿಗೊಳಿಸುವಂತಹ ಕಾನೂನು ಪ್ರಕ್ರಿಯೆಗಳು ನಡೀತಲೇ ಇದ್ದಾವೆ. ಈ ತರಬೇತಿ ಯಾರಿಗೆ ಅಂದರೆ ರಾಜ್ಯದ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಶಾಲೆ ಕಾಲೇಜುಗಳ ಶಿಕ್ಷಕರು ಮತ್ತು ಉಪನ್ಯಾಸಕರು. ಇದಕ್ಕೋಸ್ಕರ ಶಿಕ್ಷಣ ಇಲಾಖೆ DSERT ತರಬೇತಿ ಮಾಡ್ಯೂಲ್ ಸಿದ್ಧಪಡಿಸಿದೆ. ಈ ತರಬೇತಿ ಮಾಡ್ಯೂಲ್ ಸಿದ್ಧಪಡಿಸುವುದರಲ್ಲಿ ನಾನು ಸಹ ಭಾಗಿಯಾಗಿದ್ದೆ.
ಸೊ ಇದರಲ್ಲಿ ನೋಡಿ, ಇಷ್ಟು 7 ಅಧ್ಯಾಯಗಳಿದ್ದಾವೆ. ಇವತ್ತು ಮೊದಲ ಅಧ್ಯಾಯವನ್ನು ನಾವು ನೋಡೋಣ. ಮೊದಲ ಅಧ್ಯಾಯದಲ್ಲಿ ಮೊದಲ ಅಂಶ ಏನಿದೆ, ಮಕ್ಕಳ ಸುರಕ್ಷತೆಯ ಪ್ರಮುಖ ಕಾಳಜಿಯ ವಿಷಯ. ಮಕ್ಕಳ ಸುರಕ್ಷತೆ ಏನಿದೆ ಪ್ರಮುಖ ಕಾಳಜಿ ವಿಷಯ. ಯಾಕೆಂದರೆ ಆರೋಗ್ಯಕರ ಜಗತ್ತಿನ ಸೃಷ್ಟಿಗೆ ಆರೋಗ್ಯಕರ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸ ಬೇಕು. ಮಕ್ಕಳು ಹಿಂಸೆ, ಶೋಷಣೆ, ಅವಮಾನಗಳಿಂದ ಮುಕ್ತವಾಗಿರಬೇಕು. ಅವರನ್ನು ಸುರಕ್ಷಿತವಾಗಿರುವಂಥ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ, ದೊಡ್ಡವ್ರದ್ದು. ಎಷ್ಟೋ ಸಾರಿ ಪರಿಚಿತರಾದ ಪರಿಚಿತರಲ್ಲದ ವಯಸ್ಕರಿಂದ ಲೈಂಗಿಕ ಶೋಷಣೆಗೆ ಮಕ್ಕಳು ಗುರಿಯಾಗುವ ಸಂಭವ ಇದೆ. ಸೊ ಇದು ಇವತ್ತಿನ ಒಂದು ಪ್ರಜಾವಾಣಿ ಪೇಪರಲ್ಲಿ ಬಂದಿರೋಂತಹ ಸುದ್ದಿ. ಒಡ ಹುಟ್ಟಿದ ಅಣ್ಣನಿಂದಲೇ ಅತ್ಯಾಚಾರ ಆಗಿರೋಂತಹ ತಂಗಿ. ಸೊ ಇದು ಹತ್ತಿರದ ಮತ್ತು ದೂರದ ಸಂಬಂಧಿಗಳು, ಅವರಿಂದ ಲೈಂಗಿಕ ಶೋಷಣೆಗೆ ಮಕ್ಕಳು ಗುರಿಯಾಗ್ತಾರೆ. ಮಕ್ಕಳನ್ನು ಮುಟ್ಟೋದು, ತಬ್ಕೊಳ್ಳೋದು, ಲೈಂಗಿಕ ಸಂಪರ್ಕ ಸಾಧಿಸೋದು ಇತ್ಯಾದಿಗಳನ್ನು ಕೆಲವು ಬೇಜವಾಬ್ದಾರಿ ವಯಸ್ಕರು, ಎಲ್ಲರೂ ಮಾಡ್ತಾರೆ ಅಂತಲ್ಲ, ಕೆಲವು ಬೇಜವಾಬ್ದಾರಿ ವಯಸ್ಕರು ಮಾಡ್ತಾರೆ. ಬಾಲಕರು ಅಥವಾ ಬಾಲಕಿಯರು ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಬೇಕಾದ್ರೆ, ಪಠ್ಯೇತರ ಚಟುವಟಿಕೆ ಭಾಗವಹಿಸಬೇಕಾದ್ರೆ, ಟ್ಯೂಷನ್ಗೆ ಹೋಗಿ ಬರಬೇಕಾದ್ರೆ ಈ ಥರದ ಹಿಂಸೆಗಳನ್ನು ಕೆಲವರು ಮಾಡ್ತಾರೆ. ಇದರಿಂದ ಆಘಾತಕ್ಕೀಡಾಗ್ತಾರೆ ಮಕ್ಕಳು. ಇದೆಲ್ಲದರ ಪರಿಣಾಮದಿಂದ ಅವರು ಶಾಲೆ ಕಾಲೇಜ್ ತೊರೆಯಬಹುದು, ಶಿಕ್ಷಣದಿಂದ ವಿಮುಖರಾಗಬಹುದು, ಖಿನ್ನತೆಗೊಳಗಾಗಬಹುದು, ಮಾನಸಿಕ ಅಸ್ವಸ್ಥರಾಗಬಹುದು, ದೈಹಿಕ ಹಿಂಸೆಯಿಂದ ಅಂಗವಿಕಲರಾಗ್ತಾರೆ ಕೆಲವರು, ರೋಗಗ್ರಸ್ತರಾಗ್ತಾರೆ, ಗರ್ಭ ಧರಿಸಬಹುದು, ಬಾಲ್ಯ ವಿವಾಹಕ್ಕೆ ತುತ್ತಾಗಬಹುದು, ಮಾರಾಟ ಸಾಗಾಣಿಕೆ ಗುರಿಯಾಗಬಹುದು. ಇದು ಎರಡನೇ ಅಂಶ ಏನಿದೆ, ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಅಂದರೆ ಏನು ಅಂತ ಹೇಳಿದ್ರೆ, ಮಕ್ಕಳ ಮೇಲೆ ನಡೀತಕ್ಕಂಥ ದೈಹಿಕ ಮಾನಸಿಕ ಶಿಕ್ಷೆ ಹಿಂಸೆಗಿಂತ ಇದು ಘೋರ. ಇದಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳಿದೆ ಅಂದರೆ, ಯಾವ ಲೈಂಗಿಕ ಚಟುವಟಿಕೆಗಳ ಬಗ್ಗೆ ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ಇಲ್ವೋ, ಅವುಗಳ ಕುರಿತು ಅರಿವು ಪೂರ್ಣವಾಗಿ ಬಂದಿರೋದಿಲ್ವೋ, ಅಂತಹದರಲ್ಲಿ ಭಾಗಿಯಾಗಲು ಅವರ ಸಮ್ಮತಿ ಕೊಡಲು ಸಮರ್ಥರಲ್ವೋ, ಹಾಗೂ ಯಾವ ಚಟುವಟಿಕೆಗಳನ್ನು ನಡೆಸಲು ದೈಹಿಕವಾಗಿ ಅವರು ವಿಕಾಸವಾಗಿಲ್ವೋ ಅಂತಹದನ್ನು ಸಮಾಜ ಮತ್ತು ಕಾನೂನು ನಿಷೇಧಿಸಿರುವುದೋ ಅವುಗಳಲ್ಲಿ ಮಕ್ಕಳನ್ನು ತೊಡಗಿಸುವಂಥದ್ದೇನಿದೆಯಲ್ಲ ಅದು ಲೈಂಗಿಕ ಶೋಷಣೆ ಅನ್ನುವಂತಹ ಸಮಗ್ರವಾದ ವ್ಯಾಖ್ಯೆಯನ್ನು WHO ಕೊಟ್ಟಿದೆ. ಇಲ್ಲಿ ಏನು ಅಂತ ಹೇಳಿದ್ರೆ, ಮಕ್ಕಳನ್ನು ದೈಹಿಕವಾಗಿ ಮುಟ್ಟುವಂಥದ್ದು, ಮುಟ್ಟದೆ ಮಾತು, ನೋಟದ ನಡವಳಿಕೆಗಳು, ಮಾತಾಡೋದು, ಸೆಕ್ಷುವಲ್ ಟಾಕ್ ಅಥವಾ ನೋಟ, ಲೈಂಗಿಕ ಅರ್ಥ ಕೊಡುವಂತಹ ಶಬ್ದ ಪದಗಳನ್ನು ಬಳಸುವಂಥದ್ದು, ಮಕ್ಕಳನ್ನು ಸ್ಪರ್ಶಿಸುವಂಥದ್ದು, ಅವ್ರಿಗೆ ಇಷ್ಟ ಇಲ್ಲದೇ ಇರೋ ರೀತಿಯಲ್ಲಿ ಹಿಡಿದಿಟ್ಕೊಳ್ಳುವಂಥದ್ದು, ಬಲವಂತವಾಗಿ ಚುಂಬಿಸುವಂಥದ್ದು, ತನ್ನ ದೇಹನ ಮುಟ್ಲಿಕ್ಕೆ ಹೇಳುವಂಥದ್ದು, ಬಲವಂತ ಮಾಡೋದು, ಮಕ್ಕಳ ಚಿತ್ರ, ಲೈಂಗಿಕ ಅಂಗಾಂಗಗಳ ಚಿತ್ರನ ತೆಗೆದುಕೊಳ್ಳಲಿಕ್ಕೆ ಪೀಡಿಸುವಂಥದ್ದು, ಮಕ್ಕಳ ಲೈಂಗಿಕ ಅಂಗಗಳನ್ನು, ಗುಪ್ತಾಂಗಗಳನ್ನು ಮುಟ್ಟುವಂಥದ್ದು, ವಯಸ್ಕರು ಮಕ್ಕಳೆದುರು ತಮ್ಮ ಲೈಂಗಿಕ ಅಂಗಗಳನ್ನು ಪ್ರದರ್ಶಿಸ್ತಾರೆ ಕೆಲವರು ಅಸಹ್ಯಕರವಾದ ರೀತಿಯಲ್ಲಿ, ಮಕ್ಕಳಿಗೆ ತಮ್ಮ ಲೈಂಗಿಕ ಅಂಗಗಳನ್ನು ತೋರಿಸ್ಲಿಕ್ಕೆ ಹೇಳುವಂಥದ್ದು, ಬಲವಂತ ಮಾಡುವಂಥದ್ದು, ಮಕ್ಕಳಿಗೆ ಲೈಂಗಿಕ ಚಿತ್ರ ತೋರಿಸುವಂಥದ್ದು, ಅವ್ರ ಮೊಬೈಲ್ನಲ್ಲಿರೋದು, ಲ್ಯಾಪ್ಟಾಪಲ್ಲಿರೋದು, ಮಕ್ಕಳ ಲೈಂಗಿಕ ಚಿತ್ರ ಅಥವಾ ಬೆತ್ತಲೆ ಚಿತ್ರ ತೆಗೆಯುವಂಥದ್ದು, ಲೈಂಗಿಕ ಹಲ್ಲೆ, ಲೈಂಗಿಕ ಅತ್ಯಾಚಾರ ಮಾಡುವಂಥದ್ದು, ಮಕ್ಕಳು ಲೈಂಗಿಕವಾಗಿ ಪರಸ್ಪರ ಸಹಕರಿಸಲಿಕ್ಕೆ ಹೇಳುವಂಥದ್ದು.
ಮಕ್ಕಳ ಮೇಲೆ ದೈಹಿಕ ಬಲ ಬಳಸಿ, ಯಾಕಂದರೆ ಅವ್ರ ಕೈಲಿ ಆಗಲ್ಲ. ಮಕ್ಕಳು ದೈಹಿಕ, ಇವರು ಸಬಲವಾಗಿರ್ತಾರೆ ದೊಡ್ಡವರು, ಆ ಬಲ ಬಳಸಿ ಅವ್ರನ್ನ ಹಿಂಸೆ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು. ಎಷ್ಟೋ ಸಾರಿ ಅಪರಾಧಿ ಮಕ್ಕಳಿಗೆ ಪರಿಚಯ ಇರುವಂತಹ ವಿಶ್ವಾಸಾರ್ಹರೂ ಆಗಿರ್ತಕ್ಕಂಥ ಪಾಲಕರಿರ್ಬೋದು, ಪೋಷಕರಿರ್ಬೋದು, ತರಬೇತಿದಾರರಿರ್ಬೋದು, ಶಿಕ್ಷಕರೂ ಆಗಿರೋ ಸಾಧ್ಯತೆ ಇದೆ. ಇವರೆಲ್ಲರೂ ಮಾಡ್ತಾರೆ ಅಂತಲ್ಲ, ಮಾಡುವಂಥವರು ಇದ್ದಾರೆ. ಎಷ್ಟೋ ವರದಿಯಾಗಿದ್ದಾವೆ, ಕೆಲವು ದುರ್ಬಳಕೆನೂ ಆಗಿದ್ದಾವೆ, ಇಲ್ಲ ಅಂತಲ್ಲ. ಮಕ್ಕಳ ಲೈಂಗಿಕ ದುರುಪಯೋಗವು ಒಮ್ಮೆ ಮಾತ್ರ ಆಗ ಘಟನೆಯಿಂದ ಹಿಡಿದು ಒಂದ್ಸರಿ ಆಗಬಹುದು, ಅನೇಕ ದಿನ ಆಗಬಹುದು, ವಾರ ಆಗಬಹುದು, ಅನೇಕ ವರ್ಷಗಳವರೆಗೆ ಆಗಬಹುದು. ಬೆದರಿಕೆ, ಸುಳ್ಳು ಭರವಸೆ, ಆಮಿಷ, ಬಲದ ಉಪಯೋಗ, ಸುಳ್ಳು ತಪ್ಪು ಮಾಹಿತಿ ಕೊಡೋದು, ಬಲವಂತಪಡಿಸುವ ಮೂಲಕ ಮಕ್ಕಳನ್ನು ದಾರಿ ತಪ್ಪಿಸಿ ವಯಸ್ಕರು ತಮ್ಮ ಬಲೆಗೆ ಬೀಳಿಸ್ಕೋಬಹುದು. ಯಾವುದೇ ಲೈಂಗಿಕ ಶೋಷಣೆಗೆ ಗುರಿಯಾದ ಮಕ್ಕಳು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ಅಥವಾ ಇತರ ಲಿಂಗಿ ಮಕ್ಕಳಿರ್ಬೋದು, ತಮ್ಗೆ ಏನಾಗ್ತಿದೆ ಅಂತಲೇ ಅರ್ಥ ಆಗಲ್ಲ ಅವ್ರಿಗೆ. ಗೊಂದಲ, ಗಲಿಬಿಲಿಗೆ ಗುರಿಯಾಗ್ತಾರೆ. ಇದರಿಂದ ಯಾರಿಗಾದರೂ ಹೇಳಬೇಕೋ ಬಿಡಬೇಕು ಅನ್ನುವಂಥ, ತನ್ನಿಂದಲೇ ತಪ್ಪಾಯ್ತೇನೋ ಅನ್ನುವಂಥ ಒಂದು ಸಂಶಯ, ಅಪಮಾನ, ಆತಂಕ, ದುಃಖಕ್ಕೊಳಗಾಗುತ್ತೆ. ಇದು ಅವ್ರಿಗೆ ಆಗ್ತಕ್ಕಂಥ ಪರಿಣಾಮ ಲೈಂಗಿಕ ಶೋಷಣೆಯಿಂದ. ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡ್ಕೊಳ್ತಾರೆ ಆತಂಕಕ್ಕೊಳಗಾಗಿ, ಊಟ ಸೇರೋಲ್ಲ, ನಿದ್ರೆ ಬರಲ್ಲ, ಕೆಲಸ ಓದಿನ ಕಡೆಗೆ ಗಮನ ಕೊಡೋಕ್ಕಾಗಲ್ಲ, ಅನೇಕ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಮನೆ, ಶಾಲೆ, ವಿದ್ಯಾರ್ಥಿ ನಿಲಯ, ಆಟದ ಮೈದಾನ, ಗ್ರಂಥಾಲಯ ಇತ್ಯಾದಿಗಳ ಸ್ಥಳಗಳಲ್ಲಿ ಲೈಂಗಿಕ ಶೋಷಣೆಗೆ ಗುರಿಯಾಗ್ತಾರೆ ಮಕ್ಕಳು ಆಗಬಹುದು. ಅಂಥ ಸಂದರ್ಭದಲ್ಲಿ ಸಮಾಜದೊಂದಿಗೆ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ ಅವ್ರಿಗೆ. ಸಮಾಜ ಅಂದರೆ ಅವ್ರಿಗೆ ಸೇರೋಕ್ಕೆ ಇಷ್ಟಪಡಲ್ಲ, ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡ್ತಾರೆ. ಸಾಮಾಜಿಕ ಮಾನಸಿಕ ತೊಂದರೆ ಉಂಟಾಗುತ್ತೆ, ಒತ್ತಡ ಉಂಟಾಗಬಹುದು. ದೀರ್ಘಕಾಲದವರೆಗೆ ನೋವು, ಬೇಸರ ಮರೆಯಾಗದೆ ಯಾರೊಡನೆಯೂ ಬೆರೀಲಿಕ್ಕೆ ಕಷ್ಟ ಆಗಬಹುದು. ತನಗೆ ತೊಂದರೆ ಕೊಟ್ಟವರು ಎದುರು ಬಂದಾಗ ಹೆದರಿಕೆಯಿಂದ ತತ್ತರಿಸ್ದಂಗಾಗತ್ತೆ. ತನ್ನ ಕುರಿತು ಋಣಾತ್ಮಕ ಭಾವನೆಗಳು ಎದ್ದು ಸದಾಕಾಲ ಅಸಹ್ಯ ಆಗ್ಬೋದು. ಲೈಂಗಿಕ ಚಟುವಟಿಕೆ ಶೋಷಣೆಗಳು ಈಡಾಗಿರ್ತಕ್ಕಂಥ ಮಕ್ಕಳು ಶೈಕ್ಷಣಿಕವಾಗಿ ಹಿಂದೆ ಬೀಳ್ತಾರೆ, ಮಾರ್ಕ್ಸ್ ಕಡಿಮೆ ಆಗುತ್ತೆ, ಫೇಲ್ ಆಗಬಹುದು. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಚುರುಕಾಗಿ ಪಾಲ್ಗೊಳ್ಳೋದ್ರಿಂದ ಹಿಂದೆ ಸರಿಬಹುದು ಅವರು. ಕೀಟ್ಲೆಯ ನೆಪದಲ್ಲಿ ಸಹಪಾಠಿಗಳೇ ಲೈಂಗಿಕವಾಗಿ ಕಿರುಕುಳ ನೀಡಿದರೆ ಅಥವಾ ಗುಟ್ಟಾಗಿಡಬೇಕು ಅಂತ ಹೆದರಿಸ್ತಾರೆ ಕೆಲವರು. ತೊಂದರೆಗೀಡಾದ ಮಕ್ಕಳು ಸರಿ ತಪ್ಪುಗಳ ತಾಕಲಾಟದಲ್ಲಿ ಒದ್ದಾಡ್ತಿರ್ತಾರೆ. ಅಂಥವರು ಈ ಗುಟ್ಟನ್ನು ಯಾರಿಗೆ ಹೇಳೋದು ಎಂಬ ತೊಳಲಾಟದಲ್ಲಿದ್ದು ನಿಧಾನವಾಗಿ ಖಿನ್ನತೆಗೆ ಬೀಳಬಹುದು. ಇಂಟರ್ನೆಟ್ ಮೂಲಕ ಸೈಬರ್ ಅಪರಾಧಕ್ಕೆ ಈಡಾಗ್ತಾರೆ ಕೆಲವು ಮಕ್ಕಳು, ಅಥವಾ ಮಕ್ಕಳ ಫೋಟೋ ವಿವರಗಳನ್ನು ಕದ್ದು ಅವ್ರನ್ನ ಹೆದರಿಸ್ತಿರ್ತಾರೆ ಕೆಲವರು. ನೋಡು, ನಿನ್ನ ಫೋಟೋ ತೊಗೊಂಡಿದ್ದೀನಿ ಅಂತೇಳಿ. ಆ ಭಯದಲ್ಲಿ ಮಕ್ಕಳು ಮುಳುಗಿ ಹೋಗಿರ್ತಾರೆ. ಹೆದರಿಕೆ, ಆತಂಕದಿಂದ ಮನೋಬಲ ಕುಸಿದು ಸ್ವಯಂ ಹಾನಿ ಮಾಡಿಕೊಳ್ಳುವಂತಹ ಸಂದರ್ಭ ಬರುತ್ತೆ. ಆತ್ಮಹತ್ಯೆಯ ಅಪಾಯಕ್ಕೂ ಸಹ ಒಳಗಾಗುವಂತಹ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಇದು ಮೊದಲ ಭಾಗ, ಅಧ್ಯಾಯ 1. ಈ ಮುಂದಿನ ಭಾಗಗಳಿಗೆ ತಾವು ನಿರೀಕ್ಷಿಸಿ. ತಮಗೆ ವಿಡಿಯೋ ಇಷ್ಟ ಆದರೆ ಹಂಚಿಕೊಳ್ಳಿ, ಚಾನಲನ್ನು subscribe ಮಾಡಿ. Thank you, ನಮಸ್ಕಾರ.